ದಲಿತ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ, ದಲಿತ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ಯಾತಕ್ಕಾಗಿ ಹೋರಾಟ? ನಿಷ್ಠಾವಂತ ಶಾಸಕರ ಮೇಲೆ ಇಡಿ ದಾಳಿ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ ಏನೇ ಬರಲಿ, ಎಲ್ಲಿ ತನಕ ಹೋರಾಟ? ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ.
ದಲಿತ ಸಂಘಟನೆಗಳ ಒಕ್ಕೂಟದಿಂದ ವಿವಿಧ ದಲಿತ ಸಂಘಟನೆಗಳ ರಾಜ್ಯ ಮುಖಂಡರು ಇಲ್ಲಿ ಭಾಗವಹಿಸಿದ್ದಾರೆ. ಅಂಬೇಡ್ಕರ್ ವಿಚಾರವಾದಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಎ ಗೋಪಾಲ್, ದಲಿತ ಸಂಘರ್ಷ ಸೇನೆಯ ರಾಜ್ಯ ಮುಖಂಡರು, ಹಾಗೆಯೇ ಮತ್ತೊಬ್ಬ ರಾಜ್ಯ ಮಟ್ಟದ ದಲಿತ ಮುಖಂಡರಾಗಿರ್ತಕ್ಕಂಥ ಕೃಷ್ಣಪ್ಪ, ದಲಿತ ರಮೇಶ್, ಅಂಬೇಡ್ಕರ್ ಸಮತಾ ಸೇನೆಯ ದಲಿತ ರಮೇಶ್, ಹಾಗೇನೆ ಸಮತಾ ಸೈನಿಕ ದಳ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮುಖಂಡರುಗಳು, ಸುಮಾರು ನಲವತ್ತೈದು ದಲಿತ ಸಂಘಟನೆಗಳ ಒಕ್ಕೂಟ ಇದು. ಇತ್ತೀಚೆಗೆ ಅಪರೂಪಕ್ಕೆ ಎಂಬಂತೆ ಮಹತ್ತರವಾದಂಥ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಿ ಅವು ಇವತ್ತು ಭಾಳ ದೊಡ್ಡ ಗಾತ್ರದಲ್ಲಿ ವಿಸ್ತರಣೆ ಆಗಿದ್ದಾವೆ. ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಪ್ರಥಮ ದರ್ಜೆ ಕಾಲೇಜುಗಳು, ಪಿ ಯು ಕಾಲೇಜುಗಳು, ಈ ರೀತಿ ದೊಡ್ಡ ಸಂಖ್ಯೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಈ ದಲಿತ ಆಡಳಿತ ಮಂಡಳಿಯ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಮಾಡಿದ್ದಾರೆ. ಈ ಹಿಂದೆ ಆದಾಯ ಇಲಾಖೆಯವರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ದಾಳಿ ಮಾಡಿದರು. ಆವಾಗ ಯಾವ ಏನು ದುರುದ್ದೇಶಕ್ಕೆ ಅವರು ಈ ಆ ದಾಳಿಯನ್ನು ಮಾಡಿದ್ರೋ ಅದು ಇವತ್ತು ನಿಷ್ಪ್ರಯೋಜನ ಆಗಿದೆ. ಈ ಸಂಸ್ಥೆಗಳ ಮೇಲೆ ನಡೀತಾ ಇರ್ತಕ್ಕಂಥ ಈ ದಾಳಿಯನ್ನು ಇಡೀ ರಾಜ್ಯದ ದಲಿತ ಜನಾಂಗ ಆಕ್ರೋಶಗೊಂಡಿದೆ ಮತ್ತು ಇದನ್ನು ಖಂಡಿಸದೆ ಬೇರೆ ದಾರಿ ಇಲ್ಲ. ಈ ಕಾರಣಕ್ಕಾಗಿ ಈ ಹೋರಾಟದ ಭಾಗವಾಗಿ ಮೊದಲನೇ ಹಂತದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಈ ದಾಳಿಯನ್ನು ಖಂಡಿಸ್ತೀವಿ. ಇದೊಂದು ರಾಜಕೀಯ ಷಡ್ಯಂತ್ರ ಅಂತೇಳಿ ಗೊತ್ತಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಸಂಸ್ಥೆಗಳನ್ನು ಮುನ್ನಡೆಸ್ತಾ ಇದ್ದು ಅವರಿಗೆ ಹಿನ್ನಡೆ ತರಬೇಕು ಮತ್ತು ಅವರು ಮುಂದಿನ ಮುಖ್ಯಮಂತ್ರಿ ಆಗಬಾರ್ದು ಅಂತೇಳಿ ಅವರ ನಾಯಕತ್ವವನ್ನು ಹೊಸಕೆ ಆಗ್ತಕ್ಕಂಥ ಷಡ್ಯಂತ್ರ ಇದರಿಂದ ಇದೆ. ಹೀಗಾಗಿ ಎಚ್ಚೆತ್ತ ದಲಿತ ಸಂಘಟನೆಗಳು ಇವತ್ತು ಬೀದಿಗಿಳಿದು ಈ ಅನ್ಯಾಯದ ವಿರುದ್ಧ, ಈ ದೌರ್ಜನ್ಯದ ವಿರುದ್ಧ, ಈ ದಲಿತ ವಿರೋಧಿ ದಾಳಿಯ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡದೆ ಬೇರೆ ದಾರಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯಪೂರ್ವಕವಾಗಿ ರಾಷ್ಟ್ರಪತಿಗಳಿಗೆ ಹೇಳ್ತಾ ಇದೀವಿ. ರಾಷ್ಟ್ರಪತಿಗಳು ಪ್ರಧಾನಮಂತ್ರಿಗೆ ಹೇಳಬೇಕು, ಪ್ರಧಾನಮಂತ್ರಿಗಳು ತಮ್ಮ ತನಿಖಾ ಸಂಸ್ಥೆ ಆಗಿರ್ತಕ್ಕಂಥ ಇಡಿಗೆ ಕಿವಿ ಹಿಂಡಿ ರಾಜಕೀಯ ಪ್ರೇರಿತವಾಗಿ ಯಾವುದೇ ದಾಳಿ ದಲಿತರ ಮೇಲೆ ನಡೆಸಿದ್ರೆ ಅದನ್ನು ಸಹಿಸೋದಿಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದ ಫಲನೇ ಸಿದ್ಧಾರ್ಥ ಸಂಸ್ಥೆ. ಅದನ್ನು ಗಂಗಾಧರಯ್ಯನವರು ಶಿಕ್ಷಣ ಭೀಷ್ಮ ಅಂತ ಖ್ಯಾತಿಯಾಗಿರ್ತಕ್ಕಂಥ ಗಂಗಾಧರಯ್ಯ ಸಾಹೇಬ್ರವರು ಕಟ್ಟಿರ್ತಕ್ಕಂಥ ಒಂದು ವಿದ್ಯಾಸಂಸ್ಥೆನ ಭಾಳ ಪಾರದರ್ಶಕವಾಗಿ ಅವರ ಮಗ ಶಿವಪ್ರಸಾದ್ ಅವರು ನಡೆಸ್ತಾ ಇದ್ರು. ಅದ ತದನಂತರ ಇವತ್ತು ನಮ್ಮ ಪರಮೇಶ್ವರ್ ಸಾಹೇಬರು ನಡೆಸ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷಗಳು ಮೊನ್ನೆ ದಿವಸ ನಾವು ಪ್ರೆಸ್ ಕ್ಲಬ್ಬಲ್ಲಿ ಮೀಟಿಂಗ್ ಮಾಡಿದ್ದೀವಿ. ಸನ್ಮಾನ್ಯ ಗೌರವಾನ್ವಿತ ವೆಂಕಟರಾಮಣ್ಣವ್ರು ಹೇಳ್ದಂಗೆ ಪ್ರಧಾನಮಂತ್ರಿಯವರ ಗಮನಕ್ಕೆ ಬರೋ ಥರ ಮಾಡಿ ಇದನ್ನು ಅದನ್ನು ಕೈ ಬಿಟ್ಟಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಪರಮೇಶ್ವರ್ ಸಾಹೇಬ್ರ ಪರ ಇಡೀ ದಲಿತ ಸಂಘಟನೆ ಒಕ್ಕೂಟಗಳು ಮತ್ತು ಇಡೀ ಸಮುದಾಯ ಅವ್ರ ಪರ ನಿಂತಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಏನು ಷಡ್ಯಂತ್ರ ಮಾಡೋಕ್ಕೆ ಹೊರಟಿದ್ದಾರೆ ರಾಜಕಾರಣಿಗಳು, ಅವ್ರು ಯಾವುದೇ ಪಕ್ಷದವರಾಗಿರ್ಲು ಎಚ್ಚೆತ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಇದರ ಒತ್ತಡ, ಇದರ ಹೊಡೆತವನ್ನು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ಬೇಕಾಯ್ತದೆ.
ಈ ದಾಳಿಯನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರನ್ನು ಸಹ ಇವತ್ತು ಖಂಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಣೆ. ಅವರು ಎಂಥ ಸೌಮ್ಯ ರಾಜಕಾರಣಿ, ಕಳಂಕರಹಿತ ರಾಜಕಾರಣಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಳಂಕ ಕಟ್ಟೋದಕ್ಕೆ ಕಳಂಕಿತರು ಮಾಡ್ತಾ ಇರ್ತಕ್ಕಂಥ ಕುತಂತ್ರ ಇದು. ಈ ಕುತಂತ್ರ ಫಲಿಸೋದಿಲ್ಲ. ಏನು ನೀವು ಇಡಿ ದಾಳಿ ಮಾಡೋದಕ್ಕೆ ನೀವು ಪ್ರೇರಣೆಯಾಗಿ ಹಿಂದೆ ನಿಂತ್ಕೊಂಡು ಸ್ವಪಕ್ಷದವರಾಗಿರ್ಬೋದು, ವಿಪಕ್ಷದವರಾಗಿರ್ಬೋದು ನೀವು ಮಾಡ್ತಾ ಇದ್ದೀರಿ. ಇದನ್ನ ರಾಜಕೀಯವಾಗಿ ನೀವು ಎದುರಿಸಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ದಲಿತರೇನು ಸುಮ್ಮನೆ ಕುತ್ಕೊಂಡಿಲ್ಲ. ಯಾರು ಏನಾಗ್ತಾ ಇದೆ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ, ಯಾವ ಥರ ಪರಿಣಾಮಗಳು ರಾಜಕೀಯವಾಗಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಎಲ್ಲ ಅರಿವು ನಮಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವೇನಾದರೂ ಈ ವಿಚಾರ ಕೈ ಬಿಡಲಿಲ್ಲ ಅಂತ ಹೇಳಿದ್ರೆ ರಾಜಕೀಯವಾಗಿ ಕಳಂಕಿತರಿಗೆ ನಾವು ಸಮಾಧಿ ಕಟ್ಟೋದಂತ ದಲಿತರಿಗೆ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಈ ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ.
ರಾಜಕೀಯ ವ್ಯಕ್ತಿಗಳಿದ್ದಾರೆ, ಅವ್ರ ಮನೆಗಳ ಮೇಲೆ ಮಾಡಲಿ, ಒಂದು ಶಿಕ್ಷಣ ಸಂಸ್ಥೆ ಮೇಲೆ ಮಾಡ್ತಾರೆ ಅಂದರೆ ಇದಕ್ಕಿಂತ ನಾಚಿಕೆಗೇಡಿನ ತನ ಅವ್ರಿಗಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಇದರ ವಿಚಾರವಾಗಿ ಅಣ್ಣ ವೆಂಕಟರಮಣ್ಣವರು ಮತ್ತು ನಮ್ಮ ಎಲ್ಲ ಸ್ನೇಹಿತರು ಏನು ಮಾತನಾಡಿದ್ದಾರೆ, ಅದ್ರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸಿ ಈ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಹಲವಾರು ಜಿಲ್ಲೆಗಳಲ್ಲಿ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡ ತಮ್ಮೆಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ರಾಮನಗರದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಜಿಲ್ಲಾಧಿಕಾರಿಗೆ ಡಾಕ್ಟರ್ ಎಂ ವೆಂಕಟರಮಣ ಅವರ ನೇತೃತ್ವದಲ್ಲಿ ನಾವೊಂದು ಮನವಿ ಕೊಟ್ಟಿದ್ದೇವೆ ರಾಜ್ಯಪಾಲರು ತಲುಪಿಸೋದಕ್ಕೆ. ಇವತ್ತು ಕೂಡ ಇವತ್ತು ಸಾಂಕೇತಿಕವಾಗಿ ಇವತ್ತು ಫ್ರೀಡಂ ಪಾರ್ಕಲ್ಲಿ ಇವತ್ತು ಇಡೀ ರಾಜ್ಯ ಮುಖಂಡರೆಲ್ಲ ಸೇರಿ ಇವತ್ತು ಸಾಂಕೇತಿಕ ಪ್ರತಿಭಟನೆ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಟ್ಟು ರಾಷ್ಟ್ರಪತಿ ಅವರಿಗೆ ಮುಖಾಂತರ ಇವತ್ತು ಈ ಇಡಿ ದಾಳಿಯನ್ನು ಹಿಂಪಡಿಬೇಕು, ಇಲ್ಲದವಾದಲ್ಲಿ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಿರಂತರ ಈ ರಾಜ್ಯದಂತ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದೀವಿ.
ಇವತ್ತು ನ್ಯಾಯ ನೀತಿಯಿಂದ ಧರ್ಮದಿಂದ ಮಾಡ್ತಾ ಅಂತ ಇರೋ ಇರೋಂಥವ್ರನ್ನ ಬಂದು ನೀವು ಇವತ್ತು ರೇಡ್ ಮಾಡೋದು, ಅವ್ರ ಮುಂದಿನ ಮುಖ್ಯಮಂತ್ರಿ ಆಗ್ಬಿಡ್ತಾರೆ, ಎಲ್ಲೋ ಒಂದು ಇವ್ರನ್ನ ಏನೋ ಕಾಲು ಎಳೆಯೋಣ ಅಂತ ಮಾಡೋಂಥ ಕೆಲಸ ಮಾಡಿದ್ರೆ ದಲಿತ ಸಂಘಟನೆಗಳು ಎಲ್ಲ ಒಕ್ಕೂಟನೂ ಎಚ್ಚರಿಕೆ ಕೊಡ್ತಾ ಇದೆ. ಯಾರೇ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಬಿ ಜೆ ಪಿ ಆಗಿರಲಿ, ದಳ ಆಗಿರಲಿ, ಯಾರೇ ಅವ್ರ ವಿರುದ್ಧ ಎದ್ದೊಳಿದ್ರೆ ನಮ್ಮ ದಲಿತ ಸಂಘಟನೆ ಅವ್ರ ಹಿಂದೆ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀವಿ.
ಇವತ್ತೇನಾದರೂ ಕರ್ನಾಟಕದಲ್ಲಿ ಯಾವುದಾದ್ರು ಒಬ್ಬ ರಾಜಕಾರಣಿ ಯಾವುದೇ ಒಂದು ಕಾಂಟ್ರವರ್ಷಿಯಲ್ ಇಲ್ಲದೆ, ಕಪ್ಪು ಚುಕ್ಕಿ ಇಲ್ಲದೆ ಇರೋರಂದ್ರೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಅಂಥವ್ರ ಮೇಲೆ ನೀವು ಬೇಕಂತ. ಯಾಕಂದರೆ ಲಾಸ್ಟ್ ಟೈಮನ್ನು ಸರ್ಕಾರ ಏನು ಹದಿನಾಲ್ಕು ತಿಂಗಳು ಇರೋ ಟೈಮಲ್ಲೂ ಅವ್ರಿಗೆ ತಪ್ಪಿಸಿ ಬರೀ ಉಪಮುಖ್ಯಮಂತ್ರಿ ಅಂತ ಕಣ್ಣೊರ್ಸೋ ಕೆಲಸ ಮಾಡಿ ಕೊಟ್ಟಿದ್ರಿ. ಈಗ ನಮ್ಮ ವೆಂಕಟರಮಣ ನೇತೃತ್ವದಲ್ಲಿ ನಾವು ಒಂದು ಕರೆ ಕೊಡ್ತಾ ಇದ್ದೀವಿ. ಈ ಸಲ ಸಿದ್ದರಾಮಯ್ಯ ಏನಾದರೂ ಮಧ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬ್ ಬಿಟ್ಕೊಟ್ರೆ ಪರಮೇಶ್ವರ್ ಸಾಹೇಬ್ರು ನಮ್ಮ ದಲಿತ ಸಿ ಎಂ ಬೇಕಂತ ಈ ಮುಖಾಂತರ ನಾವು ತಿಳಿಸ್ತೀವಿ.
ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಏನು ದಲಿತ ನಾಯಕರಾದಂಥ ಶಿಕ್ಷಣ ಸಂಸ್ಥೆ ಮೇಲೆ ಏನು ಇವತ್ತು ಇಡೀ ಒಂದು ದಾಳಿ ಮಾಡಿದೆ, ಅದನ್ನು ನಾವು ಎಲ್ಲ ದಲಿತ ನಾಯಕರುಗಳು ಖಂಡಿಸ್ತೇವೆ. ಇದು ಖಂಡಿತ ಈಗ ಆಲ್ರೆಡಿ ಅಣ್ಣ ಹಿರಿಯ ಅಣ್ಣ ಹೇಳ್ದಂಗೆ ಸ್ವಪಕ್ಷೀಯರೇ ಮಾಡಿದಂಥ ಒಂದು ಹುನ್ನಾರ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ದಲಿತ ವಿಶೇಷವಾಗಿ ಪರಮೇಶ್ವರ್ ಸಾಹೇಬರಿಗೆ ವಿಚಾರದಲ್ಲಿ ಕೈ ಹಾಕಿದ್ರೆ ನಾವೆಲ್ಲರೂ ಕೂಡ ಖಂಡಿಸುವಂಥ ಕೆಲಸ ನಾವು ಮಾಡ್ತೀವಿ. ನಾವೆಲ್ಲರೂ ಕೂಡ ಅವ್ರ ಜೊತೆಲಿ ಇರ್ತೀವಿ ಅಂತ ಈ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರಬೇಕು, ಇಡಿ ದಾಳಿಯಾಗಿದೆ ಪರಮೇಶ್ವರ ಸಾಹೇಬ್ರವರ ಒಂದು ಸಿದ್ಧಾರ್ಥ ಒಂದು ಎಜುಕೇಷನ್ ಟೆಸ್ಟ್ ಮೇಲೆ. ನಾವು ದಲಿತ ಸಂಘಟನೆಗಳು ಎಲ್ಲರೂ ಸೇರಿ ಒಂದಾಗಿ ನಾವು ಪರಮೇಶ್ವರ ಸಾಹೇಬರಿಗೆ ಬೆಂಬಲ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ದಲಿತ ಮುಖ್ಯಮಂತ್ರಿ ಬೇಕು ಅಂತಂತ ಹೇಳಿ ವೆಂಕಟರಮಣವರ ಅಧ್ಯಕ್ಷತೆಯಲ್ಲಿ ನಾವು ಹೋರಾಟ ಮಾಡ್ತೇವೆ.